Hello friends, welcome to InfoTV Kannada. ಸೋತು ಸುಣ್ಣವಾಗಿ ಪಾತಾಳದಲ್ಲಿದ್ದಂಥ RCB team ಹೇಗೆ ಪ್ಲೇ ಆಫ್ಸ್ಗೆ ಪ್ರವೇಶಿಸಿತು, ಈ ಒಂದು ರೋಚಕ ಸ್ಟೋರಿನ ನಾನಿಲ್ಲಿ ಹೇಳ್ತೀನಿ. ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಎಲ್ಲರೂ ದೊಡ್ಡವರು ಹೇಗೆ ಹೇಳ್ತಾರೆ ಅಂದರೆ, ನಾವು ಕೊನೆವರೆಗೂ ಸೋಲು ಒಪ್ಕೋಬಾರ್ದು ಎಂಬ ಮಾತಿಗೆ ತಕ್ಕಂತೆ ಆಟವಾಡಿ ರಾಯಲ್ ಚಾಲೆಂಜರ್ಸ್ ಈಗ ಬೆಂಗಳೂರು ತಂಡ 17ನೇ ಆವೃತ್ತಿಯ ಇಂಡಿಯನ್ ಪ್ರೀಮಿಯರ್ ಲೀಗ್ ಟೂರ್ನಿಯಲ್ಲಿ ಸತತ 6 ಜಯ ದಾಖಲಿಸುವ ಮೂಲಕ ಪ್ಲೇ ಆಫ್ ಪ್ರವೇಶಿಸುವಲ್ಲಿ ಯಶಸ್ವಿಯಾಗಿದೆ. IPL 2024 ಟೂರ್ನಿಯ ಲೀಗ್ ಹಂತದಲ್ಲಿ ನಡೆದ 68ನೇ ಪಂದ್ಯದಲ್ಲಿ ತನ್ನ ಎದುರಾಳಿ ಚೆನ್ನೈ ಸೂಪರ್ ಕಿಂಗ್ಸ್ ಎದುರು 27 ರನ್ಗಳ ಜಯ ದಾಖಲಿಸಿದ RCB play ಆಫ್ಸ್ಗೆ ಅಧಿಕೃತವಾಗಿ ಕಾಲಿಟ್ಟ ನಾಲ್ಕನೇ ತಂಡ ಎಂದು ಅನಿಸಿಕೊಂಡಿದೆ. ಒಂದು ತಿಂಗಳ ಹಿಂದೆ RCB ತಂಡದ ಪ್ಲೇ ಆಫ್ಸ್ ಪ್ರವೇಶದ ಸಾಧ್ಯತೆ ಕೇವಲ 1% ಅಷ್ಟು ಮಾತ್ರ ಇತ್ತು. ಯಾಕಂದರೆ ತಾನು ಆಡಿದ ಮೊದಲ 8 ಪಂದ್ಯಗಳಲ್ಲಿ ಕೇವಲ ಒಂದು ಸಲ ಮಾತ್ರ ಅದು ಜಯವನ್ನು ಸಾಧಿಸಿತ್ತು. ಹೀಗಾಗಿ RCB ಅಂಕಪಟ್ಟಿಯ ಪಾತಾಳದಲ್ಲಿ ಹೋಗಿ ಬೇರೂರಿತ್ತು. ಅಲ್ಲಿಂದ ಎಲ್ಲ ಪಂದ್ಯಗಳನ್ನು ಗೆದ್ದರೆ ಮಾತ್ರ ಪ್ಲೇ ಆಫ್ ಸಾಧ್ಯ ಅಂತ ಎಲ್ಲರೂ ಮಾತಾಡ್ಕೊಳ್ತಾ ಇದ್ರು. ಮಳೆ ಕಾರಣ ಒಂದು ಪಂದ್ಯ ರದ್ದಾದರೂ ಕೂಡ ಸ್ಪರ್ಧೆಯಿಂದ ಹೊರಬೀಳೋದು ಖಚಿತ. ಹೀಗಾಗಿ ಚಾಲೆಂಜರ್ಸ್ ಪ್ಲೇ ಆಫ್ ಸಾಧ್ಯತೆ ಕೇವಲ 1% ಅಷ್ಟೇ ಇತ್ತು. ನಂತರ ಪವಾಡದ ರೀತಿಯಲ್ಲಿ ಈಗ RCB play ಆಫ್ಸ್ನ ಪ್ರವೇಶಿಸಿದರೆ ಒಂದರ ಹಿಂದೆ ಒಂದರಂತೆ ಸತತ 6 ಪಂದ್ಯಗಳನ್ನು ಗೆದ್ದು ಉತ್ತಮ ನೆಟ್ ರನ್ ರೇಟ್ ಕೂಡ ಕಾಯ್ದಿರಿಸಿಕೊಂಡಿದೆ. RCB ಈ ಹಾದಿಯಲ್ಲಿ CSK, Lucknow Super Giants, Delhi Capitals ಮತ್ತು ಗುಜರಾತ್ ಟೈಟನ್ಸ್ ತಂಡಗಳನ್ನು ಸೆಡ್ಡು ಹೊಡೆದು ಅಂತಿಮ 4ರ ಘಟ್ಟಕ್ಕೆ ಕಾಲಿಟ್ಟಿದೆ. ಇದರ ಬೆನ್ನಲ್ಲೇ ನೆಟ್ ಲೋಕದಲ್ಲಿ RCB ಮಿಂಚಿನ ತಲ್ಲಣವನ್ನೇ ಸೃಷ್ಟಿಯನ್ನು ಮಾಡಿದೆ. ಗೂಗಲ್ ಟ್ರೆಂಡ್ಸ್ನಲ್ಲೂ RCB ಸಾಧನೆಯನ್ನು ಎಲ್ಲರೂ ಮನೆ ಮಾತಾಗಿದೆ. ಅಂದಹಾಗೆ RCB ತಂಡದ ಈ ಭರ್ಜರಿ ಕಮ್ಬ್ಯಾಕ್ ಸಾಧ್ಯವಾಗಿದ್ದರೂ ಹೇಗೆ ಅಂತ ನಾವಿಲ್ಲಿ ತಿಳ್ಕೊಳ್ಳೋದಾದರೆ, IPL 2024ರ ಟೂರ್ನಿಯ ಮೊದಲ ಪಂದ್ಯದಿಂದಲೂ ರನ್ ಮೆಷಿನ್ ವಿರಾಟ್ ಕೊಹ್ಲಿ ಶ್ರೇಷ್ಠ ಲಯದಲ್ಲಿ ಕಾಣಿಸ್ಕೊಂಡಿದ್ದಾರೆ. ತಂಡ ಸೋಲುತ್ತಿದ್ದರೂ ರನ್ ಹೊಡೆಯೋದನ್ನು ಮಾತ್ರ ಬಿಡದೆ ಸ್ಥಿರ ಪ್ರದರ್ಶನ ಕಾಯ್ದುಕೊಂಡ ಕೊಹ್ಲಿ ಅವರು ಉಳಿದ ಆಟಗಾರರ ಆತ್ಮವಿಶ್ವಾಸವನ್ನು ಮೇಲೆತ್ತಲು ಒಂದು ಪ್ರಮುಖವಾದ ಪಾತ್ರನೇ ವಹಿಸಿದ್ರು ಅಂತ ಹೇಳ್ಬೋದು. ತಮ್ಮ ಸ್ಟ್ರೈಕ್ ರೇಟ್ ವಿಚಾರವಾಗಿ ಇದ್ದ ಎಲ್ಲ ಟೀಕೆಗಳಿಗೆ ಬ್ಯಾಟ್ ಮೂಲಕ ಉತ್ತರ ಕೊಟ್ಟ ಕಿಂಗ್ ಆಡಿದ 14 ಪಂದ್ಯಗಳಲ್ಲಿ 64.36 ಸರಾಸರಿಯಲ್ಲಿ 708 ರನ್ಗಳನ್ನು ಬಾರಿಸಿ ಆರೆಂಜ್ ಕ್ಯಾಪ್ ರೇಸ್ನಲ್ಲಿ ಮುಂಚೂಣಿಯಲ್ಲಿದ್ದರೆ, 155.60ರ ಸ್ಟ್ರೈಕ್ ರೇಟ್ನಲ್ಲಿ ಬ್ಯಾಟ್ ಬೀಸಿ 59 ಫೋರ್ ಮತ್ತು 37 ಸಿಕ್ಸರ್ಗಳನ್ನು ಸಿಡಿಸಿದ್ದಾರೆ.
ಟೂರ್ನಿಯ ಮೊದಲಾರ್ಧದಲ್ಲಿ ಲಯ ಕಂಡುಕೊಳ್ಳಲು ಪರದಾಟ ನಡೆಸಿದ್ದ ಮಧ್ಯಮ ಕ್ರಮಾಂಕದ ಪ್ರಮುಖ ಬ್ಯಾಟರ್ಗಳಾದ ರಜತ್ ಪಾಟಿದಾರ್, will Jacks ಮತ್ತು ಕ್ಯಾಮೆರಾನ್ ಗ್ರೀನ್ ಇದೀಗ ಸ್ಥಿರ ಪ್ರದರ್ಶನ ಸೂತ್ರ ಕಂಡುಕೊಂಡಿದ್ದಾರೆ. ಅದರಲ್ಲೂ ಪಾಟಿದಾರ್ ಕಳೆದ 7 ಪಂದ್ಯಗಳಲ್ಲಿ 5 ಅರ್ಧಶತಕಗಳನ್ನು ಬಾರಿಸಿ ಒಟ್ಟಾರೆ 361 ರನ್ಗಳನ್ನು ಬಾರಿಸುವ ಮೂಲಕ ತಂಡದ ಬ್ಯಾಟಿಂಗ್ ಬಲವನ್ನು ಹೆಚ್ಚಿಸಿಕೊಂಡಿದ್ದಾರೆ. ಗ್ರೀನ್ ಕೂಡ ಲಯಕ್ಕೆ ಮರಳಿ ಮಹತ್ವದ ರನ್ಗಳ ಕೊಡುಗೆಯನ್ನು ನೀಡಿದ್ದಾರೆ. ಗ್ರೀನ್ 12 ಪಂದ್ಯಗಳಿಂದ 228 ರನ್ಗಳನ್ನು ಬಾರಿಸಿ ಮಧ್ಯಮ ಕ್ರಮಾಂಕದಲ್ಲಿ ಏಕಾಂಗಿ ಹೋರಾಟ ನಡೆಸುತ್ತಿದ್ದ ದಿನೇಶ್ ಕಾರ್ತಿಕ್ಗೆ ಬೆಂಬಲವನ್ನು ಸಹ ನೀಡಿದ್ದಾರೆ. ಗುಜರಾತ್ ಟೈಟನ್ಸ್ ತಂಡದಿಂದ RCB ಬಳಗ ಸೇರಿರುವ ಯುವ ಎಡಗೈ ವೇಗದ ಬೌಲರ್ ಯಶ್ ದಯಾಳ್ ಆರಂಭಿಕ ಪಂದ್ಯಗಳಲ್ಲಿ ನಿರಾಶೆ ಮೂಡಿಸಿದರೂ ಇದೀಗ ಸತತ ಪಂದ್ಯಗಳಲ್ಲಿ RCB ಪರ ಬೆಸ್ಟ್ ಬೌಲರ್ ಆಗಿ ಹೊರಹೊಮ್ಮಿದ್ದಾರೆ. ಈ ಬಾರಿ ಆಡಿದ 13 ಪಂದ್ಯಗಳಲ್ಲಿ 15 ವಿಕೆಟ್ಗಳನ್ನು ಕಿತ್ತಿರುವ ಯಶ್ CSK ವಿರುದ್ಧದ ಪಂದ್ಯದಲ್ಲಿ ಕೊನೆ ಓವರ್ನಲ್ಲಿ 7 ರನ್ ಮಾತ್ರವೇ ಕೊಟ್ಟು RCB ಗೆಲುವಿನಲ್ಲಿ ಮಹತ್ವದ ಪಾತ್ರವನ್ನು ವಹಿಸಿದ್ರು. ಟೂರ್ನಿಯಲ್ಲಿ ಯಶ್ ಅವರ ಈ ಭರ್ಜರಿ ಕಮ್ಬ್ಯಾಕ್ಗೆ ಭಾರೀ ಮೆಚ್ಚುಗೆಯನ್ನು ವ್ಯಕ್ತವಾಗಿದೆ. ಯಶ್ ಜೊತೆಗೂಡಿ ಎದುರಾಳಿ ಬ್ಯಾಟರ್ಗಳನ್ನು ಬೇಟೆಯಾಡುತ್ತಿರುವ ಮೊಹಮ್ಮದ್ ಸಿರಾಜ್ ಕೂಡ 13 ವಿಕೆಟ್ಗಳನ್ನು ಸಂಪಾದಿಸಿ ಈ ಒಂದು ಶ್ರೇಷ್ಠ ಲಯಕ್ಕೆ ಅವರು ಕೂಡ ಬಂದಿದ್ದಾರೆ. ವಿದೇಶಿ ವೇಗಿ ಲಾಕಿ ಫರ್ಗ್ಯೂಸನ್ ಕೂಡ ಉತ್ತಮವಾದ ಸಾಥನ್ನು ನೀಡ್ತಾ ಇದ್ದಾರೆ. ಆರಂಭಿಕ ಪಂದ್ಯಗಳಲ್ಲಿ RCB spin bowling ಕಡೆಗೆ ಹೆಚ್ಚು ಗಮನನ ನೀಡಿರಲಿಲ್ಲ. ಆಲ್ರೌಂಡರ್ ಗ್ಲೆನ್ ಮ್ಯಾಕ್ಸ್ವೆಲ್ ಮತ್ತು will Jacks ಅವರ ಸ್ಪಿನ್ ಬೌಲಿಂಗ್ ನೆಚ್ಚಿಕೊಂಡಿತ್ತು. ಬಳಿಕ ತನ್ನ ತಪ್ಪು ತಿದ್ದುಕೊಂಡು ಆಡುವ 11ರ ಬಳಗದಲ್ಲಿ ಸ್ಪಿನ್ನರ್ಗಳಾದ ಕರಣ್ ಶರ್ಮಾ ಮತ್ತು ಸ್ವಪ್ನಿಲ್ ಸಿಂಗ್ಗೆ ಸತತ ಅವಕಾಶ ಕೊಟ್ಟಿದ್ದು ಯಶಸ್ಸಿಗೆ ಮತ್ತೊಂದು ಕಾರಣವಾಯಿತು. ಈ ಜೋಡಿ ಇನ್ನಿಂಗ್ಸ್ ಮಧ್ಯದಲ್ಲಿ ಎದುರಾಳಿ ಬ್ಯಾಟರ್ಗಳ ಅಬ್ಬರಕ್ಕೆ ಬ್ರೇಕ್ ಹಾಕುವುದರ ಜೊತೆಗೆ ಪ್ರಮುಖ ವಿಕೆಟ್ಗಳನ್ನು ಕಿತ್ತು ತಂಡವನ್ನು ಸಂಕಷ್ಟದಿಂದ ಪಾರು ಮಾಡುವ ಕೆಲಸವನ್ನು ಅಚ್ಚುಕಟ್ಟಾಗಿ ನಿಭಾಯಿಸಿದೆ. ಸನ್ರೈಸರ್ಸ್ ಹೈದರಾಬಾದ್ ಎದುರು ದಾಖಲೆಯ 287 ರನ್ ಹೊಡೆಸಿಕೊಂಡರೂ ಚೇಸಿಂಗ್ ವೇಳೆ ದಾಖಲೆಯ 262 ರನ್ ಬಾರಿಸಿದ್ದ RCB ನಂತರದ ಪಂದ್ಯದಲ್ಲಿ ಕೋಲ್ಕತಾ ನೈಟ್ ರೈಡರ್ಸ್ ವಿರುದ್ಧ 223 ರನ್ಗಳ ಗುರಿ ಬೆನ್ನತ್ತಿ ಕಡೆ ಎಸೆತದಲ್ಲಿ ಕೇವಲ 1 ರನ್ ಅಂತರದಲ್ಲಿ ಸೋಲನ್ನು ಅನುಭವಿಸಿತ್ತು. ಈ ಎರಡು ಪಂದ್ಯಗಳಲ್ಲಿ ಬೋಲ್ಡ್ ಆಟವಾಡಿದ RCB ಟೂರ್ನಿಯಲ್ಲಿ ತಾನು ಯಾವ ರೀತಿ ಆಟ ಆಡಬೇಕು, ಯಾವ ರೀತಿ ಆಡಿದ್ರೆ ನಾವು ಸತತವಾಗಿ ಗೆಲ್ಬೋದು ಅನ್ನೋದನ್ನ ಅರ್ಥ ಮಾಡ್ಕೊಂತು. ನಂತರ ಆಡಿದ ಎಲ್ಲ ಪಂದ್ಯಗಳಲ್ಲಿ ದಿಟ್ಟ ಆಟವಾಡಿ ಸತತ 6 ಜಯವನ್ನು ದಕ್ಕಿಸಿಕೊಳ್ಳುವಲ್ಲಿ ಈಗ ಒಂದು ಸಕ್ಸಸ್ ಆಗಿದೆ.
ಅಂತಾನೆ ಹೇಳ್ಬೋದು. ಅಸಾಧ್ಯವನ್ನು ಸಾಧ್ಯವನ್ನಾಗಿಸಿದ RCB ತಂಡ ನೆಟ್ ಲೋಕದಲ್ಲಿ ಒಂದು ಕಿಚ್ಚನ್ನು ಹಚ್ಚಿದೆ. ಇದರ ಬೆನ್ನಲ್ಲೇ ಗೂಗಲ್ ಟ್ರೆಂಡ್ಸ್ನಲ್ಲಿ RCB ಸಾಧನೆ ಮತ್ತು RCB ಪುಟಿದೆದ್ದ ಈ ರೀತಿ ಬಗ್ಗೆ ನೆಟ್ಟಿಗರು ಹುಡುಕಾಟ ನಡೆಸಿರುತ್ತಿರುವುದು ಕಾಣಲಾರಂಭಿಸಿದೆ. ಕೇವಲ ಕರ್ನಾಟಕ ಮತ್ತು ಬೆಂಗಳೂರು ಮಾತ್ರವಲ್ಲ, RCB ಕುರಿತಾಗಿ ಹೊರ ರಾಜ್ಯಗಳಾದ ಒಡಿಶಾ, ಬಿಹಾರ, ಆಂಧ್ರ ಪ್ರದೇಶ ಮತ್ತು ಮಧ್ಯಪ್ರದೇಶದಲ್ಲಿಯೂ ಕೂಡ RCB ತಂಡದ ಬೆಳವಣಿಗೆಗಳ ಬಗ್ಗೆ ಗೂಗಲ್ನಲ್ಲಿ ಕ್ರಿಕೆಟ್ ಪ್ರಿಯರು ಹುಡುಕಾಟನ ನಡೆಸ್ತಾ ಇದ್ದಾರೆ. ಸಹಜವಾಗಿಯೇ ಗೂಗಲ್ ಟ್ರೆಂಡ್ಸ್ನಲ್ಲಿ RCB versus RR ನಡುವಣ ಎಲಿಮಿನೇಟರ್ ಪಂದ್ಯದ ಟ್ಯಾಗ್ ಹೆಚ್ಚು ಹುಡುಕಾಟಕ್ಕೆ ಒಳಪಟ್ಟಿದೆ. ಅಲ್ಲದೆ RCB ಮಾಜಿ ಮಾಲೀಕ ವಿಜಯ್ ಮಲ್ಯ ತಂಡಕ್ಕೆ ಶುಭ ಹಾರೈಸಿರುವುದು, CSK ವಿರುದ್ಧದ ಪಂದ್ಯದಲ್ಲಿ MS Dhoni RCB ಆಟಗಾರರಿಗೆ ಕೈಕುಲುಕಲು ಬರದೇ ಇರುವಂಥ ವಿಚಾರಗಳು ಕೂಡ ಗೂಗಲ್ ಟ್ರೆಂಡ್ಸ್ನಲ್ಲಿ ಈಗ ಕಾಣಿಸ್ತಾ ಇದೆ. ಅಹಮದಾಬಾದ್ನ ನರೇಂದ್ರ ಮೋದಿ ಸ್ಟೇಡಿಯಂನಲ್ಲಿ ಮೇ 22ರಂದು ನಡೆಯಲಿರುವ ಎಲಿಮಿನೇಟರ್ ಪಂದ್ಯದಲ್ಲಿ ಅಂಕಪಟ್ಟಿಯ ಮೂರನೇ ಸ್ಥಾನಿ ರಾಜಸ್ಥಾನ್ ರಾಯಲ್ಸ್ ಮತ್ತು ಅಂಕಪಟ್ಟಿಯ ನಾಲ್ಕನೇ ಸ್ಥಾನಿ RCBಯ ತಂಡಗಳು ಕಾದಾಟವನ್ನು ನಡೆಸಲಿದೆ. ಈ ಪಂದ್ಯದಲ್ಲಿ ಗೆದ್ದ ತಂಡವು ಮೇ 24ರಂದು ಚೆನ್ನೈನ MA Chidambaram ಕ್ರೀಡಾಂಗಣದಲ್ಲಿ ನಡೆಯಲಿರುವ ಕ್ವಾಲಿಫೈಯರ್ 2 ಪಂದ್ಯದಲ್ಲಿ ಕ್ವಾಲಿಫೈಯರ್ 1 ಪಂದ್ಯದಲ್ಲಿ ಸೋತ ತಂಡದ ಎದುರು ಫೈನಲ್ ಅರ್ಹತೆಗಾಗಿ ಕಾದಾಟವನ್ನು ನಡೆಸಲಿದೆ. ಹೀಗಾಗಿ RR versus RCB ನಡುವಣ ಎಲಿಮಿನೇಟರ್ ಪಂದ್ಯದ ಬಗ್ಗೆ ಗೂಗಲ್ನಲ್ಲಿ ಜನರು ಹೆಚ್ಚು ಆಸಕ್ತಿ ವಹಿಸಿರುವ ಕಾರಣ ಗೂಗಲ್ ಟ್ರೆಂಡ್ಸ್ನಲ್ಲಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಟ್ಯಾಗ್ ಹೆಚ್ಚು ಒಂದು ಆಕರ್ಷಣೆಯನ್ನು ಪಡೆದುಕೊಂಡಿದೆ. IPL ಇತಿಹಾಸದಲ್ಲಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಮತ್ತು ರಾಜಸ್ಥಾನ್ ರಾಯಲ್ಸ್ ತಂಡಗಳು ಈವರೆಗೆ 31 ಬಾರಿ ಮುಖಾಮುಖಿಯಾಗಿವೆ. ಇದರಲ್ಲಿ RCB 15 ಪಂದ್ಯಗಳನ್ನು ಗೆದ್ದರೆ RR ತಂಡ 13 ಪಂದ್ಯಗಳನ್ನು ಜಯವನ್ನು ದಾಖಲಿಸಿಕೊಂಡಿದೆ. 3 ಪಂದ್ಯಗಳ ಫಲಿತಾಂಶ ಕಂಡಿಲ್ಲ. IPL 2024ರ ಟೂರ್ನಿಯಲ್ಲಿ ಲೀಗ್ ಹಂತದಲ್ಲಿ ಇಂಥ ತಂಡಗಳು ಮುಖಾಮುಖಿಯಾದ ಸಂದರ್ಭದಲ್ಲಿ ರಾಜಸ್ಥಾನ್ ರಾಯಲ್ಸ್ ತಂಡ ತನ್ನ ಸ್ಟಾರ್ ಬ್ಯಾಟರ್ ಜೋಸ್ ಬಟ್ಲರ್ ಬಾರಿಸಿದ ಶತಕದ ಬಲದಿಂದ 6 ವಿಕೆಟ್ಗಳ ಭರ್ಜರಿ ಜಯ ದಾಖಲಿಸಿತು. ಇದೀಗ ರಾಷ್ಟ್ರೀಯ ತಂಡದ ಸೇವೆ ಕಾರಣ ಇಂಗ್ಲೆಂಡ್ಗೆ ಬಟ್ಲರ್ ಹಿಂದಿರುಗಿರುವ ಕಾರಣ ಎಲಿಮಿನೇಟರ್ ಪಂದ್ಯಕ್ಕೆ ಅಲಭ್ಯವಾಗಿರುವುದು RR ತಂಡಕ್ಕೆ ಒಂದು ಬಹುದೊಡ್ಡ ಹಿನ್ನಡೆಯಾಗಿದೆ. ನೋಡಬೇಕು ಯಾವ ರೀತಿ ಒಂದು RCB ಮತ್ತು RR ತಂಡ ಯಾವ ರೀತಿ ಆಡುತ್ತೆ, ಯಾರು ಗೆಲ್ತಾರೆ ಅನ್ನೋದು ಅವತ್ತಿನ ದಿವಸನೇ ನಾವು ಕಾದು ನೋಡಬೇಕಾಗಿದೆ. ಇದೇ ರೀತಿಯ ಹೆಚ್ಚಿನ ಮಾಹಿತಿಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you for watching.